ಅಂತಂದ್ರೆ ಜೀವನಕ್ಕೆ ಅಟ್ಲೀಸ್ಟ್ ಊಟ ಒಂದೊತ್ತು ಊಟ ಇಲ್ಲ ಅಂದ್ರೇನು ಬೇಕಾದ್ರೆ ಜೀವನ ಮಾಡ್ಬೋದೇನೋ, ಕುಡಿಯೋಕೆ ನೀರಿಲ್ಲ ಅಂತಂದ್ರೆ ಜೀವನ ಮಾಡೋಕ್ಕಾಗಲ್ಲ. ಅದು ಕುಡಿಯೋ ನೀರಿಗೆ ತುಂಬ ತೊಂದರೆ ಇರೋದ್ರಿಂದ ಆಯ್ತಣ್ಣ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ಮಾಡಿ ಇವತ್ತು ಬೋರ್ವೆಲ್ ರಿಗ್ಗು ಕೂಡ ಕರೆಸಿದ್ದೀವಿ. ನಾನು ಹೇಳೋದೇನೆಂದ್ರೆ ಅಧಿಕಾರಿಗಳಿರ್ಬೋದು, ಇಲ್ಲ ನಮ್ಮಲ್ಲಿರುವಂಥ ಇವಾಗ ಎಮ್ ಎಲ್ ಎ ಅವರು ಇರ್ಬೋದು, ಅವ್ರಿಗೆ ಏನು ಬೇಕಾದ್ರೆ ನಾವು ಕೂಡ ಜೊತೆ ಸಹಕಾರ ಕೊಡ್ತೀವಿ. ಮೊದಲನೇದಾಗಿ ಆದ್ಯತೆ ಏನಂತಂದ್ರೆ ಕುಡಿಯೋ ನೀರಿನ ತೊಂದರೆ ನಮ್ಮ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿರುವಂಥ ಕುಡಿಯೋ ನೀರಿನ ಬವಣೆಯನ್ನು ಫಸ್ಟು ನೀಗಿಸ್ಬೇಕು. ಅದರ ಬಗ್ಗೆ ಎಲ್ಲ ಕಡೆ ಕೂಡ ಕಣ್ಣಾಯಿಸಿ ಮೊದಲನೇ ಆದ್ಯತೆ ಅದು ಕೊಡಬೇಕು. ಈಗಾಗಲೇ ನಾನು ಕೇಳ್ಪಟ್ಟಂಗೆ ಏನೋ ನೂರ ಎಂಬತ್ತು ಕೋಟಿ ಅನುದಾನ ಬಂದಿದೆ ತಂದಿದ್ದಾರೆ ಅಂತ ಏನೋ ಹೇಳ್ತಿದ್ರು. ಅದರಲ್ಲಿ ಕುಡಿಯೋ ನೀರಿಗೆ ಬಹಳ ತೊಂದರೆ ಇರೋದ್ರಿಂದ ಮೊದಲನೇದಾಗಿ ಅದಕ್ಕೆ ಯೂಸ್ ಮಾಡಬೇಕು.
ಶಿಡ್ಲಘಟ್ಟ ತಾಲೂಕಿನ ಇದ್ಲೂಡು ಗ್ರಾಮದಲ್ಲಿ ನೀರಿನ ಕೊರತೆ ಅರಿತು ಸ್ವಂತ ಖರ್ಚಿನಲ್ಲಿ ಕುಡಿಯುವ ನೀರಿಗಾಗಿ ಕೊಳವೆ ಬಾವಿ ಕೊರೆಸುವ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದ ಕೆಪಿಸಿಸಿ ಸಂಯೋಜಕರಾದ ರಾಜುಗೌಡರು, ಕ್ಷೇತ್ರದಲ್ಲಿ ನೀರಿನ ಬವಣೆ ನೀಗಿಸುವ ಜವಾಬ್ದಾರಿ ನಮ್ಮದು, ಅದರಲ್ಲಿ ಯಾವುದೇ ರಾಜಕೀಯ ಬೇಡ. ಈಗಾಗಲೇ ನೀರಿಗಾಗಿ ಸರ್ಕಾರದಿಂದ ಬರುವ ಅನುದಾನವನ್ನು ಕ್ಷೇತ್ರದ ಶಾಸಕರು ಸದುಪಯೋಗಪಡಿಸಲಿ. ಜೊತೆಯಲ್ಲಿ ನೀರಿನ ಕೊರತೆ ನೀಗಿಸುವ ಗ್ರಾಮಗಳಿಗೆ ನೀರು ಕೊಡುವ ಕೆಲಸಕ್ಕೆ ನಾನು ಸಹ ಜೊತೆಯಲ್ಲಿ ಇರುತ್ತೇನೆ. ಈಗಾಗಲೇ ತುರ್ತು ಆರೋಗ್ಯ ಸೇವೆಗೆಂದು ಆಂಬುಲೆನ್ಸ್ಗಳು ನೀಡಿದ್ದೇನೆ. ಅದರಂತೆ ಒಂದು ಬೋರ್ವೆಲ್ ವಾಹನವನ್ನು ತಂದು ಕ್ಷೇತ್ರಕ್ಕೆ ಕೊಡುಗೆಯಾಗಿ ನೀಡಲು ನಾನು ಸಿದ್ಧನಿದ್ದೇನೆ ಎಂದರು. ಮಾರುತಿ ನಗರದ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಇತ್ಲೂಡು ಗ್ರಾಮದ ಶ್ರೀ ಚನ್ನಕೇಶವ ಸ್ವಾಮಿ ಮತ್ತು ವೇಣುಗೋಪಾಲ ಸ್ವಾಮಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅನೇಕ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರುಗಳು ಹಾಗೂ ಗ್ರಾಮದ ಮುಖಂಡರ ಜೊತೆಯಲ್ಲಿ ಕೊಳವೆ ಬಾವಿ ಕೊರೆಯಲು ಚಾಲನೆ ನೀಡಿದರು.
ಹಾಂ, ಮಾಡಿ ಮಾಡಿ ಮಾಡಿ. పెట్టండి చూడు మేస్లా.
ಆಯ್ತು, ಚೆನ್ನಾಗಿ ಬಂದದ
ಹಾ, ಬಂದೈತೆ ಬಂದೈತೆ.
ಇಲ್ಲ, ಅಲ್ಲಿ ನಾನು ತಗೊಂಬರ್ತೀನಿ. ಇಲ್ಲ ಇಲ್ಲ.
ಅದು ಕೊಡ್ಬಾರ್ದು, ಇದು ಕೊಡವ.
ಇದು ಒಂದೇ ಪ್ರಾಬ್ಲಮ್ ಆಗಿರೋದು. ಅಣ್ಣವ್ರ ಬಲ್ಕಾಲಿಕ್ಕಿ ಅವರ ಅಮೃತ ಹಸ್ತದಿಂದ ಇವತ್ತು ಪೂಜೆಯನ್ನು ನೆರವೇರಿಸಿಕೊಟ್ಟು ನಮ್ಮ ಗ್ರಾಮಕ್ಕೆ ಒಂದು ಎರಡು ಸಾವಿರ ಐದು ಸಾವಿರ ನೀರು ಬರಲಿ ಅಂತ ಹೇಳಿ ಅವರು ಅವ್ರನ್ನ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಕೈನಿಂದ ಖರ್ಚಿಕ್ಕಿ ಈ ಒಂದು ಬೋರ್ವೆಲ್ ಅನ್ನು ಹಾಕ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಮ್ಮ ಗ್ರಾಮಕ್ಕೂ ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸುತ್ತೇನೆ. ಅವರು ಒಂದು ನಾಲ್ಕು ಮಾತು ಮಾತಾಡಲಿ ಅಂತ ನಾನು ಕೋರ್ತಾ ಇದ್ದೀನಿ.
ಅಂತಂದ್ರೆ ಇದ್ಲೂಡಲ್ಲಿ ಮೊನ್ನೆ ಜಾತ್ರಾ ಮಹೋತ್ಸವ ನಡೀತು. ಆ ಜಾತ್ರೆಯಲ್ಲಿ ಬಹಳ ವಿಜೃಂಭಣೆಯಿಂದ ವರ್ಷ ವರ್ಷ ಬಹಳ ಸಂಭ್ರಮದಿಂದ ಸಂತೋಷದಿಂದ ಎಲ್ಲ ಹಬ್ಬನ ಆಚರಣೆ ಮಾಡ್ತಿದ್ರು. ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಮೊನ್ನೆ ಹಬ್ಬಗಳಿಗೆಲ್ಲ ನಮ್ಮ ಮುಖಂಡರುಗಳ ಮನೆಗೂ ಒಂದು ಭೇಟಿ ಕೊಟ್ಟು ಎಲ್ರೂ ಮನೆ ಮಾತಾಡಿಸ್ತಾ ಇರ್ಬೇಕಾದ್ರೆ ಇಲ್ಲಿ ನೂರು ನೀರ್ದು ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಇಲ್ಲಿ ಕುಡಿಯೋ ನೀರುಗಳಿಗೆ ಎರಡು ದಿನ ಮೂರು ದಿನ ಆದ್ರೂ ನಮ್ಗೆ ನೀರುಗಳು ಸಿಗ್ತಾ ಇಲ್ಲ. ಟ್ಯಾಂಕರ್ಗಳಲ್ಲಿ ನೀರುಗಳು ತಗೊಂಬಂದು ಕುಡಿಯೋ ನೀರಿಗೆ ಉಪಯೋಗಿಸ್ಬೇಕು. ಇಷ್ಟೆಲ್ಲ ತೊಂದರೆಗಳಾಗ್ಬಿಟ್ಟಿದೆ, ನೀರಿಗೆ ತುಂಬಾ ತೊಂದರೆ ಇದೆ ಅಂತಂದ್ರು. ನಾನು ಕೇಳಿದೆ, ಯಾಕೆ ಇವಾಗ ನೀರ್ದು ಇಷ್ಟು ತೊಂದರೆ ಆಗಿದೆಯಲ್ಲ, ಯಾಕೆ ಇವಾಗಿರುವಂಥ ನಮ್ಮ ಎಮ್ ಎಲ್ ಎ ಅವರು ಇಲ್ಲ ಮಾಡಿಸ್ಕೊಡ್ಬೋದಾಗಿತ್ತಲ್ಲ, ಮಾಡ್ಲಿಲ್ವಾ ಅಂತಂದ್ರೆ ಹಿಂದೆ ಯಾವಾಗ ಒಂದ್ಸರಿ ಹಾಕಿದ್ರು, ಅದು ಕೂಡ ಫೇಲ್ ಆಯ್ತು. ಇಲ್ಲಿ ನೀರಿಗೆ ಯಾರು ಇಲ್ಲಿ ಬಗೆಹರಿಸ್ತಾ ಇಲ್ಲ. ನೀರು ಬಗೆಹರಿಸುವಂಥ ಕೆಲಸ ತುಂಬಾ ಕಷ್ಟ ಆಗಿದೆ ನಮಗೆ. ಊರು ಎಲ್ಲರೂ ಬಾಯಲ್ಲೂ ಸುಮಾರು ನಮ್ಮಲ್ಲಿ ಇಲ್ಲಿದ್ದಂತೂ ಹತ್ತು ಮುಖಂಡರುಗಳಲ್ಲಿ ಮಾತಾಡಿದ್ರು, ಅಪ್ಪ ನಮ್ಗೊಂದು ಊರಿಗೆ ಒಂದು ನೀರು ವ್ಯವಸ್ಥೆ ಮಾಡಿಸ್ಕೊಟ್ಬಿಟ್ರೆ ತುಂಬಾ ಒಂದು ಪುಣ್ಯದ ಕೆಲಸ ಆಗ್ತದೆ, ತುಂಬಾ ನೀರು ಬ ತುಂಬಾ ಅಭಾವ ಇದೆ ಅಂತಂದ್ರು. ಯಾಕಂದ್ರೆ ಕುಡಿಯೋ ನೀರು ಮುಖ್ಯವಾಗಿ ಬೇಕಾಗಿರೋದೇನಂತಂದ್ರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಈಗ ಇವತ್ತು ಇದ್ಲೂಡು ಇಡೀ ಶಿಡ್ಲಘಟ್ಟ ಟೌನ್ಗಳಲ್ಲಿರ್ಬೋದು, ಹಳ್ಳಿಗಳ ಕಡೆನೂ ಅಷ್ಟೇ ಇವಾಗಲೇ ನೀರಿನ ಅಭಾವ ತುಂಬಾ ಪ್ರಾರಂಭ ಆಗ್ಬಿಟ್ಟಿದೆ. ಯಾಕಂದ್ರೆ ದಿನಾಗ್ಲೂ ನನಗೆ ಒಂದು ನೂರು ಕಾಲು ಹೇಳ್ತಾರೆ, ಅಣ್ಣ ಕುಡಿಯೋ ನೀರುಗಳು ಭಾರಿ ತೊಂದರೆ ಆಗ್ಬಿಟ್ಟೈತೆ ಅಂತ. ಬೇಕು ಅಂತಂದ್ರೆ ಜೀವನಕ್ಕೆ ಅಟ್ಲೀಸ್ಟ್ ಊಟ ಒಂದೊತ್ತು ಊಟ ಇಲ್ಲ ಅಂದ್ರೇನು ಬೇಕಾದ್ರೆ ಜೀವನ ಮಾಡ್ಬೋದೇನೋ, ಕುಡಿಯೋಕೆ ನೀರಿಲ್ಲ ಅಂತಂದ್ರೆ ಜೀವನ ಮಾಡೋಕ್ಕಾಗಲ್ಲ. ಅದು ಕುಡಿಯೋ ನೀರಿಗೆ ತುಂಬಾ ತೊಂದರೆ ಇರೋದ್ರಿಂದ ಆಯ್ತಣ್ಣ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ಮಾಡಿ ಇವತ್ತು ಬೋರ್ವೆಲ್ ರಿಗ್ಗು ಕೂಡ ಕರೆಸಿದ್ದೀವಿ. ಇವತ್ತು ಎಲ್ಲರೂ ಕೂಡ ಆ ಬಾಯ್ಕೊಂಡ ಗಂಗಮ್ಮನಿಗೂ ಕೂಡ ಹರಕೆ ಇಟ್ಕೊಂಡು ಅಮ್ಮ ತಾಯಿ ಒಳ್ಳೆ ನೀರು ಸಿಕ್ಕಂಗೆ ಮಾಡ್ಲಿ ಅಂತೇಳಿ ಎಲ್ಲ ಪೂಜೆ ಮಾಡಿದ್ವಿ ಇವತ್ತು ಆಂಜನೇಯನ ದೇವಸ್ಥಾನದಲ್ಲಿ, ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ. ಎಮ್ ಎಲ್ ಎ ಅವ್ರು ಏನಿದ್ದಾರೆ ಅವರು ಅದನ್ನ ಪರಿಹರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಪರಿಹರಿಸ್ಲಿಲ್ಲ ಅಂತಂದ್ರೆ ಒಂದು ಬೋರ್ವೆಲ್ ರಿಗ್ಗೆ ತಗೊಂಡ್ಬರ್ಬೇಕು. ತಗೊಂಬಂದು ತಾಲೂಕಿನಾದ್ಯಂತ ಕುಡಿಯೋ ನೀರಿಗೆ ಮಾತ್ರ ಕುಡಿಯೋ ನೀರಿಗೆ ಮಾತ್ರ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಸಮಸ್ಯೆನ ಬಗೆಹರಿಸುವಂತ ಕೆಲಸ ಮಾಡೋಣ ಅಂತಾನು ಇವತ್ತು ಮೋಸ್ಟ್ಲಿ ಇದ್ಲೂಡಿಂದ ಒಂದು ಕಣ್ ತೆರೆಸಿದ್ದಾರೆ. ಇಲ್ಲಿ ಇರುವಂತ ನೀರು ಕುಡಿಯೋ ನೀರಿಗೆ ಎಲ್ಲೆಲ್ಲಿ ಸಮಸ್ಯೆ ಇದೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಇನ್ಕ್ಲೂಡಿಂಗ್ ಚಿಲ್ಕಲ್ನೇರ್ ಹೋಬಳಿ ಸೇರಿದಂತೆ ಎಲ್ಲೇ ಕುಡಿಯೋ ನೀರಿನ ತೊಂದರೆ ಇದ್ರೆ ಇಲ್ಲಿ ಬಗೆಹರಿಸ್ಲಿಲ್ಲ ಅಂತಂದ್ರೆ ನಮ್ಮ ತಾಲೂಕಿನ ದಣಿಗಳು ಯಾರಿದಾರೋ ಬಗೆಹರಿಸ್ಲಿಲ್ಲ ಅಂದ್ರೆ ಖಂಡಿತ ನಾನು ಬಗೆಹರಿಸುವಂತ ಕೆಲಸನ ನಿಂತ್ಕೊಂಡು ಮಾಡ್ತೀನಿ ಅನ್ನೋ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ.
ಅಣ್ಣ ಎಲ್ಲ ಸ್ವಲ್ಪ ನಗ್ರಣ, ನಗ್ತಾ ಇಲ್ಲ.
ಎಲ್ಲ ನಗಿರೋಣ, ನೀರ್ ಚೆನ್ನಾಗಿ ಸಿಕ್ಲಿ ಅಂತ. ನೀನು ಒಬ್ಬ ನಗಿದ್ರೆ ಸಾಕು.
ಸೆಂಟ್ರಲ್ ನಿಲ್ಸ್ಕೊಂಡ್ಬಿಡಿ ಚಲ್ಪತಿಗೆ.